టెక్నాలజీ అండ్ ప్రారంభవ్ బికేమ్ ది చైర్మన్ ఆఫ్ ద గవర్నింగ్ కౌన్సిల్ ఆఫ్ కాలేజ్ ఇన్ ఇన్ అట్ ది ది ఏజ్ ఆఫ్ ఆల్సో ఎలెక్టెడ్ యాజ్ యంగెస్ట్ యంగెస్ట్ కర్ణాటక అసెంబ్లీ ఎవర్ దాజ్ మెంబర్ ఆఫ్ లెజిస్లేటివ్ అసెంబ్లీ ఆఫ్ ద కర్ణాటక స్టేట్ ಇನ್ನೊಂದು ವಿಶೇಷ ಏನಂದ್ರೆ ಸುಮಾರು ನಾಲ್ಕು ನಾಲ್ಕು ವರ್ಷಗಳ ಕಾಲ ಅವರು ಎಂ ಎಲ್ ಎ ಆಗಿ ಕೆಲಸ ಮಾಡಿ ಅವರಿಗೆ ಯಾಕೋ ರಾಜಕೀಯಗಳ ಬಗ್ಗೆ ಅವರಿಗೆ ಇಷ್ಟ ಇಲ್ಲ ಆದ್ದರಿಂದ ಒನ್ ಫೈನ್ ಡೇ ಹಿ ಸಬ್ಮಿಟೆಡ್ ಹಿಜಿಗ್ನೇಷನ್ ಆಸ್ ಎಂ ಎಲ್ ಎ ಆಫ್ ಕರ್ನಾಟಕ ದೆನ್ ಹಿ ಫುಲ್ ಟೈಮ್ ಇನ್ ಟು ಹೈಯರ್ ಎಜುಕೇಶನ್ ನೈನ್ಟೀನ್ ಸೆವೆಂಟಿ ನೈನಲ್ಲಿ ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜ್ ಅದು ಪ್ರಾರಂಭವಾಯಿತು ಈಗ ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜು ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಅಂದರೆ ಇಟ್ ಈಸ್ ದ ಪ್ರೈಡ್ ಆಫ್ ಬ್ಯಾಂಗ್ಳೂರ್ ಬೆಂಗಳೂರಲ್ಲಿ ಎಲ್ಲಿ ಬೇಕಾದರೂ ನೀವು ಕೇಳಿ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಈಸ್ ವೆರಿ ವೆಲ್ ನೌನ್ ಅಂಡ್ ಹಿ ವಸ್ ಹಿ ವಾಸ್ ಆಲ್ಸೋ ಹಿ ಆಲ್ಸೋ ಬಿಕೇಮ್ ದಿ ಚೇರ್ಮನ್ ಆಫ್ ದ ಗವರ್ನಿಂಗ್ ಕೌನ್ಸಿಲ್ ಆಫ್ ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜ್ ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿ ಆದ ನಂತರ ಪ್ರಸ್ತುತ ಅವರು ಹಿ ಚೇರ್ಮನ್ ಆಫ್ ಗೋಕುಲ ಎಜುಕೇಷನ್ ಟ್ರಸ್ಟ್ ಗೋಕುಲ ಎಜುಕೇಷನ್ ಟ್ರಸ್ಟ್ ವತಿಯಲ್ಲಿ ಈಗ ಸುಮಾರು ಎಪ್ಪತ್ತೈದು ಎಕರ ಭೂಮಿಯಲ್ಲಿ ಹದಿನೆಂಟು ಕಾಲೇಜಸ್ ಇದೆ ಈ ಹದಿನೆಂಟು ಕಾಲೇಜಸ್ ಅಲ್ಲಿ ಇಂಜಿನಿಯರಿಂಗ್ ಮೆಡಿಸಿನ್ ನರ್ಸಿಂಗ್ ಡೆಂಟಲ್ ಲಾ ಸೋಷಲ್ ಸೈನ್ಸಸ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಇವು ಇವುಗಳ ವ್ಯಾಸಂಗ ಎನ್ನುವುದು ಸುಮಾರು ಒಂದು ಹನ್ನೊಂದು ಸಾವಿರ ವಿದ್ಯಾರ್ಥಿಗಳು ಈ ಗೋಕುಲ ಎಜುಕೇಷನ್ ಟ್ರಸ್ಟ್ನಲ್ಲಿ ಈಗ ಅವರು ಓದ್ತಾ ಇದ್ದಾರೆ ಆದ ನಂತರ ಅವರು ಎಂ ಎಸ್ ರಮಯ್ಯ ಅವರ ಒಂದು ಹೆಸರಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಿಮಗೆಲ್ಲರಿಗೂ ಕೂಡ ಗೊತ್ತಿತ್ತು ಎಂ ಎಸ್ ರಮಯ್ಯ ಹಾಸ್ಪಿಟಲ್ ಇದೆ ಅದರ ಎದುರುಗಡೆನೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ ಅದನ್ನು ಸ್ಥಾಪನೆ ಮಾಡಿದ ಸ್ಫೂರ್ತಿ ಕೂಡ ಅವರೇ ನೀಡಿತು